ಶೆಟ್ರೆ ನಮಸ್ಕಾರ ಚೆನ್ನಾಗಿದ್ದೀರಿ?
ನಮಸ್ಕಾರ. ಚೆನ್ನಾಗಿದೆ ರೀ.
ಆಯಿತು.
ಹಾಂ ಸುರೇಶ್ ಬಾಬು.
ತಮ್ಮ ಹೆಸರು? ಸುರೇಶ್ ಬಾಬು. ನಿಮ್ಮೂರು?
ನಮ್ಮದು ತೊಗರ್ಸಿ ನಮ್ಮದು.
ತೊಗರ್ಸಿ.
ಹ್ಞೂ ಇಲ್ಲಿ ಜಮೀನು ಮಾಡಿ ಹದಿನೆಂಟು ವರ್ಷ ಆಯ್ತು ಈಗ.
ಹಾಂ ಎಷ್ಟು ಎಷ್ಟು ಎಕರೆ ನಿಮ್ಮದು ಅಡಿಕೆ ತೋಟ ಇದೆ?
ಮೂರು ಎಕರೆ ಹದಿನಾಲ್ಕು ಗುಂಟೆ.
ಮೂರು ಎಕರೆ ಹದಿನಾಲ್ಕು ಗುಂಟೆ ಹ್ಮ್.
ನಮ್ ನಮಸ್ಕಾರ.
ನಮಸ್ಕಾರ ಶೆಟ್ರೆ. ನಿಮಗೆ ಬಸವಂತಪ್ಪರ ಮಾರ್ಗದರ್ಶನ ಏನು ಅನ್ನಿಸ್ತು?
ಭಾಳ ಉತ್ತಮ ಆಗೈತೆ, ಭಾಳ ಚೆನ್ನಾಗೈತೆ ಸರ್. ಭಾಳ ಒಳ್ಳೆಯ ಮಾರ್ಗದರ್ಶನ ಕೊಟ್ಟಿದ್ದಾರೆ ಸರ್.
ಹಾಂ.
ಅದರಿಂದ ನಾನು ಇಂಪ್ರೂವ್ಮೆಂಟ್ ಆಗಿದ್ದೇನೆ ರೀ.
ಹಾಂ.
ಅವ್ರು ಹೇಳಿದ್ರು ನನಗೆ, ಒಂದು ಈ ವರ್ಷ ನೀವು ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿರಿ ಅದು ಇಂಪ್ರೂವ್ಮೆಂಟ್ ಆಗಲಿಲ್ಲ ನಿಮ್ಮ ಹಣ ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರು.
ಹಾಂ ಹಾಂ, ನೀವು ಶೆಟ್ರೆ ಇನ್ನೊಂದು ಸಲ ಹೆಂಗೂ ಶೆಟ್ರು ನೀವು, ನಾನೇನಂತೀನಿ, ಈ ಖರ್ಚು ಅನ್ನೋ ಶಬ್ದಗಳನ್ನು ನಾವು ಬದಲಾವಣೆ ಮಾಡಿ ತೋಟದಲ್ಲಿ ಏನನ್ನ ಅಂದ್ರೆ ಅದನ್ನು ಬಂಡವಾಳ ಇನ್ವೆಸ್ಟ್ಮೆಂಟ್ ಅನ್ನೋಣ ಅಂತ
ಅಲ್ರಿ ನನ್ನ ನನ್ನ ಸಮಾಧಾನಕ್ಕೆ ಅವ್ರು ಹೇಳಿದ್ರು ರೀ.
ಹಾಂ, ನಿಮ್ಮ ಸಮಾಧಾನ ಕೇಳಿದ್ರು.
ಶೆಟ್ರೆ, ಒಂದು ಮುನ್ನೂರ ಅರವತ್ತೈದು ದಿವಸ ಒಂದು ವರ್ಷದಲ್ಲಿ ಎಷ್ಟು ಸರಿ ಜೀವಾಮೃತ ಮಾಡಿದ್ರಿ?
ಒಂದು ಸಲ ಮಾಡಿದೇನೆ ರೀ. ಹಾಂ ಜೀವಾಮೃತ ಒಂದು ಸಲ ಮಾಡಿದೆ.
ಒಂದು ಸರಿ ಮಾಡಿದ್ರಿ. ಕೆರಾನ್ ಲಿಕ್ವಿಡನ್ನು ಎಷ್ಟು ಸರಿ ಸಿಂಪರಣೆ ಮಾಡಿದ್ರಿ?
ಎರಡು ಸಲ ಮಾಡಿದೆ.
ಎರಡು ಸರಿ ಮಾಡಿದ್ರಿ.
ಹ್ಞೂ
ರಸಗೊಬ್ಬರವನ್ನು ಎಷ್ಟು ಸಾರಿ ಹಾಕಿದ್ರಿ?
ಎರಡು ಸಲ ಹಾಕಿದ್ದೇನೆ ಸರ್.
ಎರಡು ಸರಿ ಹಾಕಿದ್ರಿ ನೀವು ಮಣ್ಣು ಪರೀಕ್ಷೆ ಮಾಡಿಸಿದ್ರಲ್ವಾ?
ಹ್ಞೂ ಹೌದೌದು, ಆಗಿದೆ ರೀ. ನೀವೇ ಮಾಡಿಸಿದ್ರಲ್ಲ ಆಗಿದೆ ಆಗಿದೆ ಆಗಿದೆ.
ಮಣ್ಣು ಪರೀಕ್ಷೆ ಮಾಡಿಸಿದ್ರಿ.
ಆ, ನಮಸ್ಕಾರ ಬಸವಂತಪ್ಪರೇ.
ನಮಸ್ಕಾರ ಸರ್.
ಈ ನಮ್ಮ ಶೆಟ್ರ ತೋಟಕ್ಕೆ ನೀವೇನೇನು ಪ್ರಾಕ್ಟೀಸನ್ನು ಮಾಡಿಸಿದ್ರಿ?
ಸರ್, ನಮ್ಮ ಶೆಟ್ರ್ ತೋಟ ಪ್ರಾಕ್ಟೀಸಿಗೆ ಬಂದು ಒಂದು ವರ್ಷ ಆಯಿತು. ನಾವು ಹೋದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಏಪ್ರಿಲಲ್ಲಿ ಇವ್ರ ತೋಟಕ್ಕೆ ವಿಸಿಟ್ ಮಾಡಿದ್ವಿ. ವಿಸಿಟ್ ಮಾಡಿದಾಗ ಫಸ್ಟ್ ಬಸಿಗಾಲುವೆ ಬಗ್ಗೆ ಅವರಿಗೆ ಒಂದು ಮಾಹಿತಿನ ಮಾಡಿದ್ವಿ. ಬಸಿಗಾಲುವೆ ಚೆನ್ನಾಗಿ ಬಸಿಗಾಲುವೆ ಬೇಕು ಅನ್ನೋದ್ರ ಬ- ಬಗ್ಗೆ ಮಾಹಿತಿ ಮಾಡಿದ್ವಿ. ಬಸಿಗಾಲುವೆ ಮಾ ಆದ ತಕ್ಷಣ ನಾವು ಏನು ಮಾಡಿದ್ವಿ, ಸಾಯಿಲ್ ಟೆಸ್ಟಿಗೆ ಹೋದ್ವಿ. ಸಾಯಿಲ್ ಟೆಸ್ಟ್ ಮಾಡಿಸಿ ಅದ್ರ ಪ್ರಕಾರ ಸ್- ಮಣ್ಣಿನ ಆಧಾರಿತ ಆ, ಇವ್ರ ತೋಟಕ್ಕೆ ಎರಡು ರಸಗೊಬ್ಬರಗಳನ್ನು ಕೊಟ್ಟಿದ್ದೇವೆ. ಆಮೇಲೆ ಕೆರಾನ್ ಕಂಪನಿಯ ಪ್ರಾಡಕ್ಟನ್ನು ಮೂರು ಸತಿ ಡ್ರೆಂಚಿಂಗ್ ಮಾಡಿಸಿದ್ವಿ. ಬೇಸಿಗೆಯಲ್ಲಿ ಡಿಸೆಂಬರ್ ಟು ಮೇವರೆಗೂ ಅಂದರೆ ಮೂರು ಸ್ಪ್ರೇಗಳನ್ನು ಕೆರಾನ್ ORGANIC ಸ್ಪ್ರೇಗಳನ್ನು ಮೂರು ಸತಿ ಮಾಡಿಸಿದ್ದೀವಿ.
ಮೇಲೆ
ಅದರ್ವೈಸ್ ಹೋದ ಸರಿಕ್ಕಿಂತ ಈ ವರ್ಷ ಗಿಡದ ಹೆಲ್ತು ಮತ್ತೊಂದು ಆ, ಚೆನ್ನಾಗಿದೆ ಅಂತ ಈಗ ಅವ್- ಅವ್ರ ಬಾಯಿಂದ ನಾವು ಕೇಳೋಣ ಸರ್ ಹೆಂಗಿದೆ
ಹೆಂಗೆ
ಹೌದು ಚೆನ್ನಾಗಿ ಚೆನ್ನಾಗಿದೆ
ನಮ್ಮ
ಶೆಟ್ರ ನಿಮಗೆ ಅಡಿಕೆ ತೋಟ ಚೆನ್ನಾಗಿದೆ.
ಚೆನ್ನಾಗಿದೆ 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 ಸರ್. ಒಂದು ತರ್ಟಿಯಿಂದ ಫಾರ್ಟಿ ಪರ್ಸೆಂಟ್ ಜಾಸ್ತಿ ಐತೆ ರೀ.
Thirty to forty percentage raise ಆಗೈತಿ. ಇದು ಭಾಳ ಇಂಪಾರ್ಟೆಂಟ್ ಐತಲ್ಲ ಯಾಕಂದ್ರೆ ಮೂವತ್ತರಿಂದ ನಲ್ವತ್ತು ಪರ್ಸೆಂಟೇಜ್ ಇಳುವರಿ ಹೆಚ್ಚಿಗೆ ಆಗುತ್ತೆ ಅನ್ನೋದಾದ್ರೆ ಅಂದ್ರೆ ನಿಮಗೆ ಈ ಕೆಲಸ ತೃಪ್ತಿ ಕೊಟ್ಟೈತಿ ಅಂದಂಗೆ ಆಯ್ತು ಹಾಂ ತೃಪ್ತಿ ಕೊಟ್ಟೈತಿ.
ಹೌದು ಹೌದು ಜಾಸ್ತಿ ಐತೆ ಹೌದು ಹೌದು ಮನ್ಸಿಗೆ ತೃಪ್ತಿ ಕೊಟ್ಟೈತೆ ರೀ ಹ್ಞೂ
ಆ, ಈ ಕೆಲಸ ಮುಂದುವರಿಸ್ತೀರಲ್ಲ ಶೆಟ್ರ ಮತ್ತೆ ಅದನ್ನು ಹಾಂ ಇದನ್ನ ಯಾವತ್ತೂ ಮುಂದುವರಿಸ್ತೀರಿ?
ಹೌದು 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 ರೀ. ಇದು ಬಿಡಂಗಿಲ್ಲ ಇಲ್ಲ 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 ಬಸದ್ದಳನ್ನು ಬಿಡಂಗಿಲ್ಲ ರೀ ಈಗ ಇವರು ಬೆಳ್ಸೋಕ್ಕೆ ಅವರು ಅಡಿಕೆ ಒಯ್ಯೋಕೆ ಹಾಂ ಹಾಂ ನೀವು ಸಜೆಷನ್ ಕೊಡೋಕ್ಕೆ.
ಹಾಂ ಹಾಂ ಇನ್ನು ಯಾವತ್ತೂ ಬಿಡಂಗಿಲ್ಲ ಬಸವಂತಣ್ಣ ಅಡಿಕೆ ಬಯಕ ಒಬ್ರು ಮತ್ತೆ ಬೇಕೇ ಬೇಕಲ್ಲ ನಾವು ಸಜೆಷನ್ ಕೊಡಕ್ಕೆ ಮೂರೂ ಸರಿಯಾಗೈತಿ ಅಂತ ಆಯ್ತು ಹಂಗಾರೆ ಹ್ಞೂ ಧನ್ಯವಾದ.